ಆಯ್ತು. ಆ ಬೋರ್ಡು ನಾವು ಹೋಗಿ ನಿಂತ್ಕೊಂಡು ಅದ್ರ ಮುಂದೆ ಮಗ್ಗಿ ಹೇಳ್ತಾ ಇದ್ದು.
ಕಾಣಿಕೆಯನ್ನು ಕೊಟ್ಟಿದ್ದಾರೆ, ಜನಮನ್ನಣೆಗೆ ಪಾತ್ರರಾಗಿದ್ದಾರೆ.
ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಕೂಡ ಮಾಲಾರ್ಪಣೆ ಮಾಡೋದ್ರ ಮೂಲಕ ವಂದನಾ.
ಅವರ ಧರ್ಮಪತ್ನಿಯವರಾದಂತಹ ಶ್ರೀಮತಿ ಲೀಲಾವತಿ ಮೇಡಮ್ ಅವರು ಆಗಮಿಸಿದ್ದಾರೆ.
ನಿಜವಾಗ್ಲೂ ಸರ್ ಅಂತೂ ಭಾವುಕ ಆದ್ರು ಅಂತಲೇ ಹೇಳ್ಬೋದು.
ನನಗೆ ಆರೋಗ್ಯ ಸಮಸ್ಯೆ ಆಗ್ಬಿಟ್ಟು ಆ
ಇವತ್ತು ನಾನು ಬಂದಿದ್ದೀನಿ ನಾನು ಓದಿರ್ತಕ್ಕಂಥ ಶಾಲೆಗೆ. ಕಾರಣ
ಇದೇ ಶಾಲೆಯಲ್ಲಿ ಮೂವತ್ತೆರಡು ವರ್ಷ ಏಳು ತಿಂಗಳು.
ನಮಸ್ಕಾರ ಎಲ್ರಿಗೂ. ಎಲ್ರು ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತಿನ ವ್ಲಾಗು ಏನು ಸ್ಕೂಲಿಂದ ಶುರು ಮಾಡ್ತಾ ಇದ್ದಾರೆ, ಇದು ಯಾವ school ಅಂತ ನೋಡ್ತಾ ಇದ್ದೀರಾ? ಹೌದು, ಖಂಡಿತವಾಗ್ಲೂ ಇದು ನಮ್ಮ ತವರೂರು, ನಾನು ಓದಿರ್ತಕ್ಕಂಥ ಪ್ರಾಥಮಿಕ ಪಾಠಶಾಲೆ. ಯಾಕೆ ಇವತ್ತು school ತೋರಿಸ್ತಾವ್ರೆ ಅಂತಲ್ಲ, ಇವತ್ತು ನಾನು ಬಂದಿದ್ದೀನಿ ನಾನು ಓದಿರ್ತಕ್ಕಂಥ ಶಾಲೆಗೆ. ಕಾರಣ, ನನಗೆ ವಿದ್ಯೆ ಕಲಿಸ್ಕೊಟ್ಟಂಥ ಗುರುಗಳಿಗೆ ಇವತ್ತು ಬೀಳ್ಕೊಡುಗೆ ಸಮಾರಂಭ. ಅಂದರೆ ಅವರು ನಿವೃತ್ತಿ ಹೊಂದಿದ್ದಾರೆ. ಅದಕ್ಕೋಸ್ಕರ ನಮ್ಮೂರಲ್ಲಿ ಹಳೆ ವಿದ್ಯಾರ್ಥಿಗಳನ್ನೆಲ್ಲ ಕರೆದು ಅವರಿಗೆ ಸನ್ಮಾನ ಮಾಡಿ ಸಮಾರಂಭನ ಇಟ್ಕೊಂಡಿದ್ರು. ಅದಕ್ಕೋಸ್ಕರ ನೋಡಿ, ನಮ್ಮೂರು ಬಂದು ವಿರೂಪಾಕ್ಷಪುರ. ಇದೇ ಸ್ಕೂಲಲ್ಲಿ ನಾನು ಒಂದರಿಂದ ನಾಲ್ಕನೇ ಕ್ಲಾಸ್ವರೆಗೂ ಓದಿದ್ದು. ಇದೊಂದು ರೆಕಾರ್ಡ್ ಅಂತಲೇ ಹೇಳ್ಬೋದು ಈ ಸರ್ ಬೀಳ್ಕೊಡುಗೆ. ಯಾಕಂತಂದ್ರೆ ಇವರು ನಮ್ಮ ಸ್ಕೂಲಿಗೆ, ಅಂದ್ರೆ ಅವರು ಫಸ್ಟು ಶಿಕ್ಷಕ ವೃತ್ತಿಯನ್ನ ಶುರು ಮಾಡಿದ್ದು ಇದೇ ಸ್ಕೂಲಿಂದ, ಈಗ ನಿವೃತ್ತಿ ಹೊಂದುತ್ತಾ ಇರೋದು ಇದೇ ಸ್ಕೂಲಿಂದ. ಅಂದ್ರೆ ಅವರು ತಮ್ಮ ಮೂವತ್ಮೂರು ವರ್ಷದ ಕೆಲಸದ ಅವಧಿಯನ್ನು ನಮ್ಮ ಸ್ಕೂಲಿನಲ್ಲೇ ಮುಗಿಸಿದ್ದಾರೆ. ಇದೊಂದು ರೆಕಾರ್ಡ್ ಅಂತಲೇ ಹೇಳ್ಬೋದು. ಅವರು ಯಾವ ಕಡೆನೂ ಕೂಡ ವರ್ಗ ಆಗಿರ್ಲಿಲ್ಲ. ಅದಕ್ಕೋಸ್ಕರ ನಮ್ಗೆ ಅವರು ಫಸ್ಟ್ ಬಂದಿದ್ದು, ನಾವು ಸೇರ್ಕೊಂಡಾಗ್ಲೇ, ನಾವು ಒಂದನೇ ಕ್ಲಾಸಿಗೆ ಸೇರಿದಾಗ ಸರ್ ಬಂದಿದ್ದು, ಇವಾಗ ಅವರು ನಿವೃತ್ತಿ ಹೊಂದ್ತಾರೆ. ಅದಕ್ಕೋಸ್ಕರ ನಾನು ನಮ್ಮ school ನೋಡೋಣ ಅಂತ ಹೇಳಿ, ಇನ್ನೂ ಫಂಕ್ಷನ್ ಸ್ಟಾರ್ಟ್ ಆಗೋದಕ್ಕೆ ಟೈಮ್ ಇತ್ತಲ್ಲ, ಅದಕ್ಕೋಸ್ಕರ ಒಂದು ಹತ್ತು ನಿಮಿಷ school ಒಳಗಡೆ ಹೋಗಿ ಬರೋಣ ಅಂತ ಹೇಳಿ. ಯಾಕಂತಂದ್ರೆ ನಾವಿಲ್ಲಿ ಕಳೆದಿದ್ದಂಥ ಟೈಮು ನಿಜವಾಗ್ಲೂ ತುಂಬಾ ನಗು ಬರ್ತೈತೆ. ಅಂದ್ರೆ ಸುಮ್ಮನೆ ತುಂಬಾ ನೆನಪುಗಳಿದೆ. ಯಾಕಂತಂದ್ರೆ ನಾವು ಸುಮ್ಮನೆ ಆಟ ಆಡ್ತಿರ್ಲಿಲ್ಲ, ಸುಮ್ಮನೆ ಕಿತ್ತಾಡ್ತಿರ್ಲಿಲ್ಲ, ಅದರಿಂದ ತುಂಬಾ ನೆನಪುಗಳು. ಈಗಿನ ಕಾಲದ ಮಕ್ಳಿಗೆಲ್ಲ ಆ ಥರದ್ದು ಇರೋದೇ ಇಲ್ಲ. ಬನ್ನಿ ಒಳಗಡೆ ಹೋಗಿ school ನೋಡೋಣ, ನನ್ನ ಜೊತೆ ನೀವು ಕೂಡ ನಾನು ಓದಿರ್ತಕ್ಕಂಥ ಶಾಲೆ ನೋಡಿ. ನೋಡಿ ಇಷ್ಟು ಚೆನ್ನಾಗಿ ಈಗ ಫೋಟೋಗಳೆಲ್ಲ ಇದೆ. ನಾವು ಓದ್ಬೇಕಾದ್ರೆ ಈ ರೀತಿಯಾಗಿ ಬರ್ದಿರ್ತಕ್ಕಂಥದ್ದು, ಹಾಗೆ ಫೋಟೋಗಳನ್ನೆಲ್ಲ ಈ ರೀತಿ ಜೋಡಿಸಿರ್ಲಿಲ್ಲ. ನಾವು ಕೂತ್ಕೊಳೋದಕ್ಕೆ ಮಣೆಗಳಿದ್ದು, ಈಗಲೂ ಕೂಡ ಆ ಮಣೆಗಳಿದೆ ಅಂತ ಅನ್ಸುತ್ತೆ. ನೋಡಿ, ನೋಡ್ತಾ ಇದ್ದೆ, school ನೋಡ್ತಾ ಇದ್ರೆ ತುಂಬಾ ಖುಷಿ ಆಯ್ತು. ಆ ಬೋರ್ಡು ನಾವು ಹೋಗಿ ನಿಂತ್ಕೊಂಡು ಅದ್ರ ಮುಂದೆ ಮಗ್ಗಿ ಹೇಳ್ತಾ ಇದ್ದು, ಅದಕ್ಕೋಸ್ಕರ ನಾನು ಇಲ್ಲಿ ಕೂತ್ಕೊಂಡಿದ್ದೆ, ಇಲ್ಲಿ ನಿಂತಿದ್ದೆ, ಇಲ್ಲಿ ಮಗ್ಗಿ ಹೇಳ್ಕೊಡ್ತಾ ಇದ್ದೆ. ಇದೆಲ್ಲ ನೆನಪಾಯ್ತು ಒಂದು ಕ್ಷಣಕ್ಕೆ. ಇವಾಗ ಅಲ್ಲಿ ಫಂಕ್ಷನ್ ಸ್ಟಾರ್ಟ್ ಆಯ್ತು ಅಂತ ಅನೌನ್ಸ್ ಮಾಡ್ತಾ ಇದ್ರು. ನಾನು ಒಂದ್ಸಲ ಸ್ಕೂಲೆಲ್ಲ ನೋಡ್ಕೊಂಡು ಹಾಗೆ ಫಂಕ್ಷನ್ ಹತ್ರ ಹೋಗೋಣ ಅಂತ ಬಂದೆ. ಬನ್ನಿ, ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ, ಇನ್ನೇನು ಅಲ್ಲಿಗೆ ಹೋಗೋಣ. ಅದಕ್ಕೂ ಮುಂಚೆ ನನ್ನ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಯಾರು ಎಲ್ಲ ಹೊಸಬ್ರು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಕ್ಕೊಂದು ಲೈಕ್ ಕೊಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡಿ. ಬನ್ನಿ ಇವಾಗ ಸಮಾರಂಭದ ಹತ್ರ ಹೋಗಿ ಅಲ್ಲಿನ ವಿಡಿಯೋ ಅಂದರೆ ಅಲ್ಲೆಲ್ಲ ಏನು ನಡೀತಾ ಐತೆ ನೋಡೋಣ. ನಾನು ಹೋಗೋದ್ರೊಳಗಡೆ ಅಂದರೆ ಈ ಸಮಾರಂಭನ ನಮ್ಮ ಮನೆ ಪಕ್ಕನೇ ಮಾಡಿದ್ದು, ಅದಕ್ಕೋಸ್ಕರ ಅಲ್ಲಿಂದ ಒಂದು ಸ್ವಲ್ಪ ದೂರ ಬಂದೆ. ಅಷ್ಟರಲ್ಲಿ ಸರ್ನ ಕೂರಿಸಿದ್ರು ಚೇರ್ಗೆ. ಅದಾದ್ಮೇಲೆ ಅಲ್ಲಿರ್ತಕ್ಕಂಥ ಹಿರಿಯರು, ನಮ್ಮೂರಿನ ಹಿರಿಯ ನಾಗರಿಕರು, ಹಾಗೆ ಬೇರೆ ಶಾಲೆಯ ಶಿಕ್ಷಕರು ಎಲ್ಲರೂ ಕೂಡ ಬಂದು ಆಸೀನರಾಗಿದ್ರು. ಅವ್ರಿಗೆ ನೆನಪಿನ ಕಾಣಿಕೆ ಕೂಡ ರೆಡಿಯಾಗಿತ್ತು.
ಶಿಕ್ಷಕರಾದಂತಹ ಶ್ರೀಯುತ ಮಠದ ವೀರಪ್ಪನವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನ ನಮ್ಮ ಒಂದು ಕ್ಲಸ್ಟರು, ಇಲಾಖೆ ಹಾಗೂ ಊರಿನ ಗ್ರಾಮಸ್ಥರು ಹಾಗೂ ಹಿರಿಯ ವಿದ್ಯಾರ್ಥಿಗಳ ವತಿಯಿಂದ ಆಯೋಜನೆ ಮಾಡಿದ್ದೀವಿ. ಈ ದಿವಸ ಅವರ ಒಂದು ಬೀಳ್ಕೊಡುಗೆ ಸಮಾರಂಭವನ್ನ ಮೊಟ್ಟ ಮೊದಲ ಬಾರಿಗೆ ಪ್ರಾರ್ಥನೆಯೊಂದಿಗೆ ಪ್ರಾರಂಭಿಸುತ್ತಿದ್ದೇವೆ. ಪ್ರಾರ್ಥನೆಯನ್ನು ಸಲ್ಲಿಸಲಿದ್ದಾರೆ ನಂಜಮ್ಮನವರು, ಇದೇ ಊರಿನ ಮಹಿಳೆಯರು.
ಪ್ರೇಮ ಕರುಣೆಯ ಕಲಿಸಿ, ಶಾಂತಿ ಸಹನೆಯ ಬೆಳೆಸಿ, ಕಾಮ ಕ್ರೋಧವನಳಿಸಿ ಕಾಪಾಡುತ್ತಾಯೆ. ಒಂದಾದ ದೇಶದಲ್ಲಿ ಹೊಂದಿ ಬಾಳದ ಸುತರ.
ಪ್ರಾರ್ಥನೆ ಮುಗಿದ ಮೇಲೆ ಎಲ್ರಿಗೂ ಕೂಡ ಸ್ವಾಗತ ಕೋರಿದ್ರು. ಹಾಗೆ ಅಲ್ಲಿರ್ತಕ್ಕಂಥ ಮಹಿಳಾ ಹಿರಿಯರಿಗೆ ನಾನೇ ಹೂಗುಚ್ಛವನ್ನು ಕೊಟ್ಟು ಅವ್ರನ್ನೆಲ್ಲ ಸ್ವಾಗತ ಮಾಡಿದ್ವಿ.
ಹೃದಯದ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಮಠದ ವೀರಯ್ಯ ಸರ್ ಅವರ ಧರ್ಮಪತ್ನಿಯವರಾದಂತಹ ಶ್ರೀಮತಿ ಲೀಲಾವತಿ ಮೇಡಮ್ ಅವರು ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತಿ ಮಾಜಿ ಸದಸ್ಯರಾದಂತಹ ಶ್ರೀಯುತ ವಿಜಯ್ ಕುಮಾರ್ ಸರ್ ಆಗಮಿಸಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಊರಿನ ಹಿರಿಯರಾದಂತಹ ಶ್ರೀಯುತ ನಂಜುಂಡಪ್ಪರವರು ಆಗಮಿಸಿದ್ದಾರೆ.
ನಿರ್ವಹಿಸುವಂತಹದ್ದು ಎಲ್ಲವನ್ನೂ ತಾಳ್ಮೆಯಿಂದ ವಹಿಸಿಕೊಂಡು ಇದೇ ಶಾಲೆಯಲ್ಲಿ ಹುಟ್ಟಿ, ಇದೇ ಶಾಲೆಯಲ್ಲಿ ಬೆಳೆದು, ಇದೇ ಶಾಲೆಯಲ್ಲಿ ವಯೋನಿವೃತ್ತಿಯನ್ನು ಹೊಂದಿರುವಂತಹ ನಮ್ಮ ಮಠದ ವೀರಪ್ಪನವರ ಬಗ್ಗೆ ಹೇಳಲಿಕ್ಕೆ ಸಾಧ್ಯ ಎರಡು ಪದಗಳು ಸಾಲದು. ಅಂತಹ ಮಠದ ವೀರಪ್ಪನವರನ್ನ ನಾವು ನಮ್ಮ ಕ್ಲಸ್ಟರ್ನಲ್ಲಿ ಒಂದು ಸಂಪ್ರದಾಯ ಏನಪ್ಪಾ ಅಂತಂದ್ರೆ, ಎಲ್ ಯಾರೇ ರಿಟೈರ್ಡ್ ಆಗಲಿ ಅವ್ರನ್ನ ಸನ್ಮಾನ ಮಾಡುವಂತ ಕಾರ್ಯಕ್ರಮ, ಅದು ಅದ್ದೂರಿಯಾಗಿ ಮಾಡುವಂತ ಕಾರ್ಯಕ್ರಮ ನಮ್ಮ ಕ್ಲಸ್ಟರ್ನ ಒಂದು ಒಂದು ಸಂಪ್ರದಾಯ. ಅದು ನಾನು ತೊಂಬತ್ತೆಂಟರಲ್ಲಿ ಬಂದಾಗಲಿಂದ ಪ್ರಾರಂಭ ಮಾಡಿದ ಇದನ್ನ, ಈ ಕಾರ್ಯಕ್ರಮವನ್ನ ನಾನೇ ಮೊದಲು ಪ್ರಾರಂಭ ಮಾಡಿದ್ದು ನಮ್ಮ ದಯಾಣ್ಣವ್ರಿಗೆ ಹೇಳಿ. ಆ ಕಾರ್ಯಕ್ರಮ ತೊಂಬತ್ತೆಂಟರಿಂದ ಇಲ್ಲಿವರೆಗೂ ಸಹ ನಿರಂತರವಾಗಿ ಸಾಗ್ತಾ ಬರ್ತಾ ಇದೆ. ಅದ್ರ ಜೊತೆಗೆ ಇದೇ ಊರಿನ ಗ್ರಾಮಸ್ಥರನ್ನ ಸುಮ್ಮನೆ ಕೇಳಿದ್ರು ಮಾಸ್ಟ್ರು, ಏ ನಮ್ ಕೇಳಿದ್ರೆ ಮಾಡ್ತಾ ಇದ್ರಲ್ಲ ಅಂತ ಹೇಳಿ ಅಂದ್ಕೊಂಡಾಗ ಅವರು ಈ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಮಾಡಬೇಕು ಅಂತ ಹೇಳಿ ಕೈ ಜೋಡಿಸಿ ಈ ಕಾರ್ಯಕ್ರಮ ಅದ್ದೂರಿಯಾಗಿ ಆಯೋಜನೆಯನ್ನು ಮಾಡಿದ್ದಾರೆ. ಯಾಕೆಂದ್ರೆ ಅವರ ಶಿಷ್ಯಕೋಟಿ ಇಲ್ಲಿ ಬೇಕಾದಷ್ಟು ಜನ ಇದ್ದಾರೆ. ಯಾಕೆಂದ್ರೆ ಸುಮಾರು ಮೂವತ್ತೇಳು ವರ್ಷ ಸರ್ವಿಸ್ ಅನ್ನು ಮುಗಿಸೋರೆ ಅಂತಂದ್ರೆ ಅದೇ ಸಾಮಾನ್ಯವಾದಂತಹದ್ದಲ್ಲ. ಹಾಗಾಗಿ ಇದೇ ಶಾಲೆಯಲ್ಲಿ ಮೂವತ್ತೆರಡು ವರ್ಷ ಏಳು ತಿಂಗಳುಗಳ ಕಾಲ ಇದೇ ಶಾಲೆಯಲ್ಲಿ.
ಕರ್ತವ್ಯವನ್ನು ನಿರ್ವಹಿಸಿ ಒಳ್ಳೆಯ ಶಿಕ್ಷಕರು ಎಂದು ಹೇಳಿ ಗೌರವಕ್ಕೆ ಪಾತ್ರರಾದಂತಹ ನಮ್ಮ ಮಠದ ವೀರಪ್ಪನವರಿಗೆ ಬೀಳ್ಕೊಡುಗೆ ಸಮಾರಂಭವನ್ನ ನಾವು ಈ ದಿನ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮವನ್ನ ಈ ಒಂದು ಗಿಡಕ್ಕೆ ನೀರು ಎರೆಯುವುದರ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಎಲ್ಲರನ್ನೂ ಸಹ ನಾವು ಕೇಳ್ಕೊಳ್ತಾ ಇದ್ದೇವೆ.
असतो मा सद्गमय, तमसो मा ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः।
ಮಂಜಣ್ಣ ಅವ್ರ ಕಡೆಯಿಂದ ಅಭಿ ಅಭಿನಂದನೆ ಮಠದ ವೀರಪ್ಪನವರಿಗೆ. ಕ್ಲಸ್ಟರ್ನ ವತಿಯಿಂದ ಕ್ಲಸ್ಟರ್ನ ವತಿಯಿಂದ ಕ್ಲಸ್ಟರ್ ಆ ಬಳಿ ಕ್ಲಸ್ಟರ್ ಸರ್ ನಿಮ್ದು ದಸರಾ ಇದೆ. ನಮ್ಮ ಕ್ಲಸ್ಟರ್ನ ಎಲ್ಲ ಶಿಕ್ಷಕರಿಗೆ ಪ್ರೀತಿ ಪಾತ್ರರಾದಂತಹ ಮಠದ ವೀರಪ್ಪನವರು, ತಾಳ್ಮೆಯ ಸಹಾನುಭೂತಿಯಾದಂತಹ ಮಠದ ವೀರಪ್ಪನವರು ಅವರನ್ನ ಗುರುತಿಸಿದರೆ, ಹೊಗಳಿದರೆ. ಹಿರಿಯ ಜೀವ, ಎಲ್ಲರನ್ನೂ ಸಹ ಪ್ರೀತಿಯಿಂದ ಮಾತನಾಡಿಸುವಂತಹ ಒಂದು ಗುಣವನ್ನು ಹೊಂದಿರುವಂತಹ ಮಠದ ವೀರಪ್ಪನವರಲ್ಲಿ ಕಾರ್ಯನಿರ್ವಹಿಸಿದಂತಹ ಶಿವಕುಮಾರ್ ಸರ್ ಅವರು, ಶಿವಕುಮಾರ್ ಸರ್ ಅವರು ಗ್ಯಾರಂಟಿ ಮಾಸ್ಟರ್ ಬಂದಿದ್ದಾರೆ. ಅವ್ರು ನಮ್ಮ ಚ- ನಮ್ಮ ಕ್ಲಸ್ಟರ್ ಬಗ್ಗೆ ಅಭಿಮಾನ ಜಾಸ್ತಿ. ಹಾಗಾಗಿ ಮಠದ ವೀರಪ್ಪರವರು ಕ್ಲೋಸ್ ಫ್ರೆಂಡ್ಸ್ಗಳಿದ್ದಂಗೆ, ಹಾಗಾಗಿ ಅವರಿಂದ ಸನ್ಮಾನ.
ಈ ಥರದ ಕಾರ್ಯಕ್ರಮಗಳನ್ನ ನೋಡೋಕ್ಕಾಗೋದು ನಾವು ಗೌರ್ಮೆಂಟ್ ಸ್ಕೂಲ್ಗಳಲ್ಲೇ ಅಂತ ಅನಿಸುತ್ತೆ. ಇತ್ತೀಚಿನ ದಿನಗಳಲ್ಲಿ ಪ್ರೈವೇಟ್ ಸ್ಕೂಲಲ್ಲೆಲ್ಲ ತಿಂಗಳಿಗೆ ಒಬ್ಬೊಬ್ಬರು, ಆರು ತಿಂಗಳಿಗೆ ಒಬ್ಬೊಬ್ಬರು ಚೇಂಜ್ ಆಗ್ತಿರ್ತಾರೆ ಮಾಸ್ಟ್ರುಗಳು. ನಾವು ಯಾವ ಮಾಸ್ಟ್ರುಗಳನ್ನ ತಾನೇ ನೆನಪಿಟ್ಕೊಳಕ್ಕಾಗುತ್ತೆ ಹೇಳಿ? ಖಂಡಿತವಾಗ್ಲೂ ಈಗಿನ ಥರ ಈಗಿನ ಕ್ಲಾಸಲ್ಲಿ ಮಕ್ಕಳಿಗೆ ಈ ಸಮಾರಂಭ ಅಂದರೆ ಏನು, ಮಕ್ಳಿಗೆ ಮೇಷ್ಟ್ರುಗಳ ಬಗ್ಗೆ ನಮಗೆ ನಿಜವಾಗ್ಲೂ ಈ ಸರ್ ಮೇಲೆ ಎಷ್ಟು ಬಾಂಡಿಂಗ್ ಇತ್ತು ಅಂತಂದರೆ, ಇವತ್ತು ಕೂಡ ಅವರು ಕಣ್ಣಲ್ಲಿ ನೀರು ಹಾಕಿದ್ರು ನಮ್ಮೂರನ್ನು ಬಿಟ್ಟು ಹೋಗಬೇಕಾದ್ರೆ. ನಮಗೂ ಕೂಡ ಆಗ ಅನ್ನಿಸ್ತು, ಸರ್ ಜೊತೆ ನಾವು ಹೇಗಿದ್ದು ಅದೆಲ್ಲ ನಮ್ಗಳಿಗೆ ಗೊತ್ತಿರುತ್ತೆ. ಈಗಿನ ಕಾಲದ ಮಕ್ಕಳಿಗೆಲ್ಲ ಅಷ್ಟೆಲ್ಲ ಇಲ್ಲಿ ಸೀನೇ ಇಲ್ಲ ಬಿಡಿ. ಯಾರಾದರೂ ಸ್ವಲ್ಪ ಒಡೆಯೋ ಮಾಸ್ಟ್ರಿದ್ರೆ ಎಷ್ಟೊತ್ತಿಗೆ ಹೋಗ್ತಾರೋ ಅಂತ ಕಾಯ್ತಾ ಇರ್ತಾರೆ ಅಂತ ಹೇಳ್ಬೋದು. ಸರ್ಗೆ ಅವ್ರ ಮಿಸ್ಸಸ್ ಕೂಡ ಬಂದಿದ್ದರು. ಇಬ್ಬರಿಗೂ ಕೂಡ ಈ ರೀತಿಯಾಗಿ ಕೂರಿಸಿ ಪೇಟ ಇಟ್ಟು ಸನ್ಮಾನ ಮಾಡಿದ್ದು. ನಿಜವಾಗ್ಲೂ ಸರ್ ಅಂತೂ ಭಾವುಕ ಆದರು ಅಂತಲೇ ಹೇಳ್ಬೋದು.
ಈಗ ಇದೇ ಊರಿನ ಹಿರಿಯ ವಿದ್ಯಾರ್ಥಿಗಳು, ಹಳೆಯ ವಿದ್ಯಾರ್ಥಿಗಳು ಸಹ ಈ ಒಂದು ಸಮಾರಂಭದಲ್ಲಿ ಮಠದ ವೀರಪ್ಪನವರಿಗೆ ಸನ್ಮಾನವನ್ನು ಸಲ್ಲಿಸಿದ್ದಾರೆ. ಮ- ಹಿರಿಯ ವಿದ್ಯಾರ್ಥಿಗಳೆಲ್ಲ ಬಂದು ಮಠದ ವೀರಪ್ಪನವರಿಗೆ ಸನ್ಮಾನವನ್ನು ಕೊಡಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಿರಿಯ ಸೇರಿದಾಗ ಹಲವಾರು ಶಿಷ್ಯಕೋಟಿ ಇದೆ, ಅವರೆಲ್ಲರೂ ಸಹ ಇವರನ್ನ ಗುರುತಿಸಕ್ಕೆ ಬಂದಿದ್ದಾರೆ. ಅವರಿಗೆ ಹಾ.
ಊರಿನ ಹಿರಿಯರು ಕೂಡ ಎಲ್ಲರೂ ಕೂಡ ಅವರಿಗೆ ಸನ್ಮಾನ ಮಾಡಿದ ಮೇಲೆ ಹಳೆ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸರ್ಗೆ ಸನ್ಮಾನ, ನೆನಪಿನ ಕಾಣಿಕೆಯನ್ನು ಕೊಟ್ಟರು. ಅದಾದಮೇಲೆ ಸರ್ ಮಾತನ್ನು ಶುರು ಮಾಡಿದ್ರು.
ಈ ಶಾಲೆಯ ಶಶಿಧರ್ ಅವರೇ, ಎಸ್ ಡಿ ಎಂ ಸಿ ಅಧ್ಯಕ್ಷರುಗಳೇ, ಅಂಗನವಾಡಿ ಆಶಾ ಕಾರ್ಯಕರ್ತರೇ, ಪಂಚಾಯಿತಿ ಮೆಂಬ್ರೆ, ಎಲ್ಲ ನನ್ನ ಎಸ್ ಡಿ ಎಂ ಸಿ ಸದಸ್ಯರುಗಳೇ, ಹಳೆ ವಿದ್ಯಾರ್ಥಿಗಳೇ, ಈಗಿನ ಶಾಲೆಯ ವಿದ್ಯಾರ್ಥಿಗಳೇ, ಊರಿನ ಎಲ್ಲಾ ಗ್ರಾಮಸ್ಥರುಗಳೇ, ಪೋಷಕರೊಂದದವರೇ, ಈಗ ಇವತ್ತಿನ ನನ್ನ ಸಂತೋಷನೂ ಆಗುತ್ತೆ, ದುಃಖನೂ ಆಗುತ್ತೆ. ಎರಡೂ ಜೊತೆಯಲ್ಲಿ ನಾನು ಎಲ್ಲರೂ ಹೇಳ್ಬಿಟ್ಟಿದ್ದಾರೆ ನನ್ನ ಬಗ್ಗೆ ಆಲಯ. ಆದ್ರೂ ನಾನು
ಆಗಿದ್ದಾರೆ. ಇವ್ರ ಕಾಲಾವಧಿನಲ್ಲಿ ಓದಿದಂತ ಅನೇಕ ವಿದ್ಯಾರ್ಥಿಗಳು ಒಳ್ಳೆ ಮಟ್ಟದಲ್ಲಿ ಅನೇಕ ಉದ್ಯೋಗಿಗಳಾಗಿ ಆ, ಮಹತ್ವದ ಕಾಣಿಕೆಯನ್ನು ಕೊಟ್ಟಿದ್ದಾರೆ. ಜನಮನ್ನಣೆಗೆ ಪಾತ್ರರಾಗಿದ್ದಾರೆ ಹಾಗೂ ಜನಮೆಚ್ಚಿದ ಶಿಕ್ಷಕ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಇವರ ಈ ಒಂದು ಮೂವತ್ತೆರಡು ವರ್ಷ ಏಳು ತಿಂಗಳ ಕಾಲ ಸುದೀರ್ಘ ಸೇವೆಗೆ ನಮ್ಮ ಇಲಾಖೆಯು ಗೌರವಯುತವಾಗಿ ಈ ಒಂದು ಅಭಿನಂದನಾ ಪತ್ರವನ್ನ ಅವರಿಗೆ ಸಲ್ಲಿಸ್ತಾ ಇದೆ. ಮಾನ್ಯ ಬಿ ಅವರು, ಬಿ ಆರ್ ಸಿ ಅವರು ಮತ್ತೆ ಅಕ್ಷರದಾಸ ಅಧಿಕಾರಿಗಳು.
ಇಲ್ಲಿ ಅಮ್ಮನಘಟ್ಟ ಕ್ಲಸ್ಟರ್ ಅಲ್ಲಿ ಸಿ ಆರ್ ಪಿ ಆಗಿದ್ದ ಇಂದ್ರಮ್ಮನವರು ಕೊನೇ ಒಂದು ಆ, ವರ್ಷದಲ್ಲಿ ನನಗೆ ಆರೋಗ್ಯ ಸಮಸ್ಯೆ ಆಗಿತ್ತು. ಆ ಅವಧಿನಲ್ಲಿ ಆ ಇಂದ್ರಮ್ಮನವರು ನನಗೆ ಸಹಕಾರ ಕೊಟ್ಟು ಹುಷಾರಿಲ್ದಾಗ ಬಹಳಷ್ಟು ನನಗೆ ಹೆಲ್ಪ್ ಮಾಡಿ ಅವರು ಕೊಟ್ಟರು.
ಸರ್ ಮಾತನ್ನೆಲ್ಲ ಮುಗಿಸಿದ ಮೇಲೆ ಅಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಹಿರಿಯರಿಗೂ ಕೂಡ ಮಾಲಾರ್ಪಣೆ ಮಾಡೋದ್ರ ಮೂಲಕ ವಂದನಾರ್ಪಣೆಯನ್ನು ಸಲ್ಲಿಸಿದ್ರು, ವಂದನೆಯನ್ನು ಸಲ್ಲಿಸಿದ್ರು. ನಾನು ಕೂಡ ಹಿರಿಯ ಶಿಕ್ಷಕಿಯವರಿಗೆ ಮಾಲಾರ್ಪಣೆ ಮಾಡಿದೆ. ಅದಾದಮೇಲೆ ಸರ್ ಜೊತೆ ಒಂದೆರಡು ಸೆಲ್ಫಿನ ತಕ್ಕೊಂಡ್ವಿ. ಅಂದರೆ ನನ್ನ ಫ್ರೆಂಡ್ಸ್ ಎಲ್ಲ ಅಲ್ಲಿ ಬಂದಿದ್ರಲ್ಲ ಅವ್ರ ಜೊತೆ ಇದಾಗಿತ್ತು. ಈಗ ನಾವೆಲ್ಲ ಊಟಕ್ಕೆ ಹೋಗ್ತಾ ಇದ್ದೀವಿ. ಬನ್ನಿ ಊಟದ ಹತ್ರ ಹೋಗೋಣ. ನಾನು ಊಟದ ಹತ್ರ ಹೋದಾಗ ನಮ್ಮೂರಿನ ನಮಗಿಂತ ಜೂನಿಯರ್ಸು ಹಾಗೆ ಸೀನಿಯರ್ಸು ಹುಡುಗರೆಲ್ಲರೂ ಕೂಡ ಅಲ್ಲಿ ಊಟ ಬಡಿಸೋತಾ ಇದ್ದರು. ಅವರು ನನ್ನ ವಿಡಿಯೋಗಳನ್ನ ನೋಡ್ತಾ ಇರ್ತಾರಲ್ಲ, ಅದರಿಂದ ನಮ್ಮನ್ನೆಲ್ಲ ಸ್ವಲ್ಪ ಝೂಮ್ ಹಾಕಿ ತೆಗೆದು ಫೋಟೋನ ವಿಡಿಯೋನ ನಮ್ಮನ್ನು ತೋರಿಸಿ ಅಂತ ಅವರು ನನ್ನನ್ನು ನಮ್ಮ ಜೊತೆ ಮಾತಾಡಿದ್ರು. ಅದಕ್ಕೋಸ್ಕರ ನನ್ನ ಮಗನಿಗೆ ಹೇಳಿ ಅವ್ರನ್ನೆಲ್ಲ ನೀಟಾಗಿ ಕ್ಯಾಪ್ಚರ್ ಮಾಡಪ್ಪ, ಅವ್ರು ನೀಟಾಗಿ ತೋರಿಸ್ಬೇಕಂತೆ ಅಂತ ಹೇಳಿ ನಾನು ಕೂಡ ಅವ್ರ ಹತ್ರ ಎಲ್ಲ ಮಾತಾಡ್ತಿದ್ದೆ. ನಮ್ಮೂರು ಅಂದ್ರೇ ಒಂದು ನಮಗೆ ಎಕ್ಸ್ಟ್ರಾ ಒಂದು ಮನಸ್ಸಲ್ಲಿ ಒಂದು ಖುಷಿ, ಒಂದು ಪ್ರೀತಿ ಹುಟ್ಟುತ್ತೆ. ಹಾಗೆ ನಮ್ಮೂರು ಚೆನ್ನಾಗಿರಬೇಕು. ಹಾಗೆ ನಮ್ಮೂರು ಅಂತ ಅಂದರೆ ನಮಗೆ ಒಂದು ಸ್ವಲ್ಪ ಅಭಿಮಾನ ಜಾಸ್ತಿ ಇರುತ್ತಲ್ಲ, ಅದರಿಂದ ಎಲ್ಲರೂ ಕೂಡ ನಮ್ಮೂರು ನಮ್ಮ ತವ್ರ ಮನೆ ಯಾವಾಗಲೂ ನಗ್ನಗ್ತಾ ಇರಲಿ ಅಂತ ಭಗವಂತನಲ್ಲಿ ಕೇಳ್ಕೊತೀನಿ. ನೋಡಿ, ಇವ್ರನ್ನೆಲ್ಲರನ್ನೂ ಒಂದ್ಸತಿ ನಾನು ಕ್ಲೋಸಪ್ಪಲ್ಲಿ ತೋರಿಸ್ತಾ ಇದ್ದೀನಿ. ಎಲ್ಲರೂ ಖುಷಿ ನನ್ನ ವಿಡಿಯೋಕ್ಕೆ ಪೋಸ್ ಕೊಟ್ಟರು. ಅದಾದಮೇಲೆ ನಾವೆಲ್ಲ ಸ್ನೇಹಿತರುಗಳು ಸೇರ್ಕೊಂಡಿದ್ವಲ್ಲ, ಜೂನಿಯರ್ಸ್ ಆ್ಯಂಡ್ ಸೀನಿಯರ್ಸ್ ಎಲ್ಲರೂ ಮಾತಾಡ್ತಾ ಊಟ ಮುಗಿಸಿದ್ವಿ. ಊಟ ಅಂತೂ ತುಂಬ ಚೆನ್ನಾಗಿತ್ತು, ಎಲ್ಲ ಥರದ ಅಡುಗೆ ರೆಡಿ ಇತ್ತು. ಊಟ ಮಾಡಿದ ಮೇಲೆ ನನ್ನ ಮನೆ ಹತ್ರ ಬಂದಿದ್ದು. ಅಲ್ಲಿವರೆಗೂ ಮನೆ ಹತ್ರ ಬಂದಿರಲಿಲ್ಲ, ಸೀದಾ ಫಂಕ್ಷನ್ ಹತ್ರನೇ ಹೋಗಿದ್ದೆ. ನಾನು ಬರೋದ್ರೊಳಗಡೆ ನಮ್ಮ ಮನೆಯವರು ಹಾಗೆ ನನ್ನ ಸೊಸೆ, ಅಂದರೆ ನನ್ನ ತಮ್ಮನ ಮಗಳು ಇಬ್ಬರು ಕೂಡ ಆಲ್ರೆಡಿ ಕೇರಂ ಆಡ್ತಾ ಕೂತಿದ್ರು.
ಮ್ಯಾಥ್ಸ್ ಮ್ಯಾಮ್ ಕಳಿಸ್ಬೇಡ ಲಾವಣ್ಯ ಅಂತ ಅವರನ್ನ.
ನಾನ್ ಯಾರಿಗೂ ಕಳ್ಸಲ್ಲ, ಅವ್ರು ನೋಡಿ ನಾನೇನು ಮಾಡಕ್ಕಾಗಲ್ಲ. ನೋಡ್ತಾರ ಯಾಕೆ ನೋಡಿದ್ರೆ ಏನಂತಾರೆ? ಆಯ್ ಮಾಡಿ ಅಲ್ಲಿ ಆಯ್ ಯಾಕೆ ಕೇರಂ ಮಾಡ್ಬಾರ್ದಂತ?
ಬೈತಾರೆ. ಹ್ಮ್ ಅವ ಟ್ಯಾಗ್ ಮಾಡ್ತಿದ್ವಲ್ಲ, ಬೈದ್ರು.
ಹ್ಮ್ ವಿಡಿಯೋದಲ್ಲ, ಅವ್ರು ನೋಡಿ ಅವ್ರ. ಅಯ್ಯೋ ಬಂಗಾರ ಬಾಯಿ. ಅದ್ನು ಹೇಳಿ ಅದ್ನು ಹೇಳಿದೀಯ, ಅದು ಐತ್ ವಯಸ್ಸು ಮ್ಯಾಕ್ಸ್ ಟೈಮ್ ಕಳಿಸ್ಬೇಡ ಅಂತವ. ಈಗ ಮಾಡೋಣ? ಆ ಈಗ ಏನ್ ಮಾಡೋದು ಹೇಳು?
ಕಳಿಸ್ಬೇಡ.
ಏ ಬೈದ್ರ ಕೇರ ಮಾಡಿ ಬೈಯಲ್ಲ ಬಿಡು.
ಸ್ವಲ್ಪ ಹೊತ್ತು ಕೇರಮ್ ಎಲ್ಲ ಆದಮೇಲೆ ನನ್ನ ತಮ್ಮ ಬಂದು ಹಾಗೆ ಅಲ್ಲೇ ಮಾತಾಡ್ತಾ ಮಲಗಿದ್ದ. ನಾವು ಇನ್ನೇನು ಹೊರಟ್ವಿ ಅಂತ ಹೊರಡ್ತಾ ಇದ್ವಿ. ಅಷ್ಟರಲ್ಲಿ ಫೈನಲಾಗಿ ಕಾಫಿ ಕುಡಿದ್ಬಿಟ್ಟು ಹೊರಡೋಣ ಅಂತ ಹೇಳಿ ನಮ್ಮ ಮನೆಯವರು ಯಾವುದೋ ಒಂದು ಫಿಲಮ್ ನೋಡ್ತಾಯಿದ್ರು. ಇವಾಗ ನಾವು ಕುಂಕುಮ ತಗೊಂಡು ಮಳೆ ಬೇರೆ ಬರೋಂಗಿತ್ತು, ಅದಕ್ಕೋಸ್ಕರ ಹೊರಟ್ವಿ. ಇದಾಗಿತ್ತು ನಮ್ಮ ಸರ್ಗೆ ಬೀಳ್ಕೊಡುಗೆ ಕೊಟ್ಟಿದ್ದು. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನಾಳೆ ಇನ್ನೊಂದು ಒಳ್ಳೆ ವ್ಲಾಗೊಂದಿಗೆ ನಿಮ್ಮನ್ನು ಭೇಟಿಯಾಗ್ತೇನೆ. ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ.